ಒಂಜಿ ದೊಡ್ಡ ಪಕ್ಕ ತುಚ್ಚಿಂಡು ತರೆ ಉಂಡು ತುಲಿ.
ಇದರಲ್ಲಿ ಪೆಟ್ಟಿಗೆಯಲ್ಲಿ ಅದು ಹೋಗಿದಲ್ಲ.
ಏನೊಂಜಿ ಪೀಸ್ ತಿನ್ಕ.
ಮೊದಲು ತಿಂದ
ಇಂಚ ಅಕ್ಲೆಗ್ ಒಂಜಿ ತೋಜಿರ್ತೆ ಅಂತ ಇತ್ತೆ ತಿಕ್ಕುನು. Hi guys, welcome back to my YouTube channel AKHILESH U SHETTY. Guys, ಇನ್ನಿತ ವಿಡಿಯೋದ ವಿಶೇಷದಾದ ಪಂಡ ಇನ್ನೊಂಜಿ ಒಂಜಿ ಕರಿ ಸರ್ತಿ ಒಂಜಿ ರಡ್ಡು ಮೂಜಿ ತಿಕ್ಕಡೆ ತೊಡ್ಡೆ ತಿಕ್ಕಿಂಡು.
ಇದು ಕಾಡು ಒಳಗೆ.
ಅವು ಕಾಡು ಕರಕ್ಕೆ.
ಗೋರಿಲ್ಲ ಅದು ಅದು.
ಇಂತೆ ಯಾನು ಅಂತ ಪಾತೇರೋನು. ಅಂಚ ಈ ಸರ್ತಿ ಒಂಜಿ ದೊಡಪಗೊಂಜಿ ತೋಜಿತನು ಮಾಟೇರಿ.
ಆದಿಮಾನವ.
ಆದಿಮಾನವ ಒಂಜಿ ತೋಜಿದನು ಪುಂಚೊಡೊಂಜಿ ತೊಡ್ಡು ಆಯ್ತ ದೊಡಪ.
ದೊಡ್ಡವೆಲ್ಲ ಎಡ್ಡೆ.
ಹಾಂ, ದೊಡ್ಡದೆಲ್ಲ ಎಡ್ಡೆಂದ ನಾವೊಂಡಿಗೆ. ಅಂಚ ಎಂಕ್ಲೆತ್ತ ಪೋಂದಿಲ್ಲ ದಿಪ್ಪಾರಂದು. ಅಂಚೆತ್ತೆ ಅರಿತೆ ಒಂಜಿ ಪಾಲೆ ಪತ್ತೊಂದಿರು ಒಲ ತಿಕ್ಕಂಡ ಐಟೇನೆ ಈ ಪಾಡುಂಡು ಅಂದೆ. ಅಂಚ ಓಕೆ ಗಾಯ್ಸ್, ಏರ್ ಮಾತ ಎನ್ನ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಲ್ತಿದ್ದಾರೆ, ದಯಮಲ್ತ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಎನ್ನ ವೀಡಿಯೋನು ಶೇರ್ ಮನ್ಪುಲೆ ಆಯ್ನಾತ್. ಬೊಕ ಅಂಚನೆ ಎನ್ನ ಇನ್ಸ್ಟಾಗ್ರಾಮ್ಡ್ ಮಿಸ್ಟರ್ AKHILESH SHETTY ಉಂಡು, ರೀಲ್ಸ್ ಮಾತ ಮಲ್ಪೆ. ಅಂಚನೆ ಐಲ್ನ ಫಾಲೋ ಮಲ್ಪುಲೆ. ಅಂಚನೆ ತುಳುನಾಡ್ದ ನಿಕ್ಲೆನ ಅಖಿಲೇಶ್ ಶೆಟ್ಟಿನ ರೈಸಾಲೇನ ಪನೊಂದು. ಅಂಚನೆ ಇತ್ತೆ ಓಲುಂಡು ಇತ್ತೆ ಕೇನ್ಗ ದೊಡ್ಡಪಡ ಓಂಡು ದೊಡ್ಡಪ್ಪ. ಹಾಂ, ನಿಂಕ್ಲೆನ ಇಲ್ಲ ಇದ್ದು ಚೂರು ಗೊತ್ತು ಇತ್ತೆ ದೊಡ್ಡಪ್ಪನ ಐಟೆ ಅದು ಬೋಡು. ನಿಂದು ಗುಜ್ಜಿರ್ದಕ್ಲೆ ನಿಲ್ಲೆ ಗುಜ್ಜಿರ್ ಮಾತ ಇಜ್ಜನ್ನ ಗುಜ್ಜಿರಲ್ಲಿ ಮಾತುಂಡು.
ಆಕಳ ಪೂರ ಪಟ್ಟೆ ದೊಡ್ಡ ನೆಯ್ಯಿ
ಹಾಂ.
ಅಂಚಿನ.
ಹಾಂ ಹಾಂ, ಅಂಚನೆ ಮೂಲು ದೊಡ್ಡ ಮಾತ ಸಾಂಕುವೆರು. ಬಲೆ ತೂವೊಂದು ಬರ್ಕ ಬಲೆ. ಗೂಡು ಬರೊಂದುಂಡು ಐಟಿ. ಹೈಟಾ? ಹ್ಞೂ ಹ್ಞೂ. ಓ, ಇದು ತೋಜಿದಿನ ಅವಲಿ.
ಹಾಂ.
ಕಡ ಗರ್ಪೇರ ಅಂತ ಸ್ವಲ್ಪ ಸ್ವಲ್ಪ. ಅದು ಮಗು ಮಗು
ಒಂಜಿ ದಡಪಗ ತುಚ್ಚಿಂಡು, ಒಂಜಿ ದಡಪನ ಕಿವಿ ಕೊಂಜಿ ತುಚ್ಚಿಂಡು. ಮುಳ್ಳುಂಡು ಅಂದೆ.
ಓ ತೆಂಚಾರು ಅಲ್ಲ, ರೇಣುಕ ಮುಖಾಗೆ ಆಗಲಿ.
ದೊಡ್ಡ ಮುಖದ.
ಅರ್ಧ ರೇಣುಕನ ಮುಖ ಆಗಿ.
ಕಿವಿಗೆ ಹಚ್ಚಿದ. ಅದ್ರ ಏಟಾಗುದಿಲ್ಲ ಅಂತ.
ಬೆಳಗ್ಗೆ ದೊಡ್ಡ ಊಟ ಮಾಡಿ ಹೋದ್ರೆ.
ಇದೆಲ್ಲ ಅದು.
ತಡಿ.
ಏನು ಸಾಧ್ಯ? ಅವನು ಒಳ್ಳೆ ತೆಗ್ತಿದ್ದ. ಯಾರು? ದ್ರಾವಿಡ. ದ್ರಾವಿಡ ಅಲ್ಲ ಇವನು ಮತ್ತೊಬ್ಬ ಯಾರು? ಲಕ್ಷ್ಮಣ. ಲಕ್ಷ್ಮಣ ಅವನು ಎಲ್ಲಿ ಈಗ?
ಮನೆ.
ಊರಿಗೆ.
ಎನ್ನತ ಕಂಬ ಇಲ್ಲ ಹೊಡೆದು ನಿಂತು ತುಚ್ಚಿನದಾಲ.
ಅದು ಬಿಸಿಲಿಗೆ ಹೋಗ್ತದೆ.
ಕುರಿತೊಂದಿಲ್ಲಿರಿ. ಇಂಟ್ರೆಸ್ಟ್ ಇದೆ ತೂವೊಂದಿಪ್ಪುಲೆ ಎಂಚ ದೆಪ್ಪುನ ಇಂಜಿ ಟ್ರಿಕ್ಸ್.
ಸಂತೋಷ. ಈಚೆ ಅಂತ ತೆಗಿ, ಈಚೆಯಿಂದ ಈಚೆ ಅಂತ ತೆಗಿ.
ಕುಡ ಪಿಕಸ್ ಹೊಡೆಯರು ಸೋನಿ ಮಾತ ಪುಂಡೆನ್ ಲಕ್ಕುಂದಿತ್ತೆ.
ಫೇಸ್ಬುಕ್ಕಲ್ಲಿ ಹಾಕಿ.
ಕರಿ ಸರ್ತಿಯವರ ಚಿಂಟುನೊಟ್ಟಿಗೆ ನಮ್ಮ ದೊಡ್ಡೊಂದು ಎತ್ತಿತ್ತ ಈ ಸರ್ತಿ. ನಿಮ್ಮ ಊರೆಲ್ಲಿ?
ಇದೆಲ್ಲ ಪೂರ.
ಹಾಂ, ಯಲ್ಲಾಪುರ.
ಒಂದೊಂದೇ ಕೊಯ್ಯಿ ಕೈಯಲ್ಲಿ, ಕತ್ತಿಯಲ್ಲಿ.
ಫಸ್ಟ್ ಒಂದೊಂದು ಪಟಾಪಟ ಬರ್ತದೆ ಅದು.
ಇದರಲ್ಲಿ ತುಪ್ಪ ಇದ್ದಷ್ಟು ಬೇರೆ ಯಾವುದ್ರಲ್ಲಿ ಸೇರುದಿಲ್ಲ.
ಎಲ್ಲ ತೆಗಿ. ಅದಿನ ಮಾಟ ಒಳಗಡೆ ಹೋಗ್ತದೆ, ಬಿಸಿಲಾಯ್ತಲ್ಲ.
ಹಾಂ, ಕೆತ್ತಿ ಕೆತ್ತಿ ಮೊಟ್ಟೆ.
ಮೊಟ್ಟೆ.
ಮತ್ತೆ ಕೆತ್ತಿದವಿ.
ಅದು ಕತ್ತಿಯಲ್ಲಿ ಇದು ಮಾಡಬೇಕಾದ್ರೆ.
ಇದು ಕಚ್ಚಲಿಕ್ಕೆ ಸಹ ಕಾರಣ ಉಂಟು.
ಮತ್ತೆ ಅದಕ್ಕೆ ಕುಯ್ದು ಹಾಕು. ಕುಡ್ದಿದಲ್ಲ ಅದು.
ಹಾಂ.
ಅದು ಮುಂಚೆ ಅದು ಹೋಗಿದ ಮುಂಚೆ ಒಂದು ಇತ್ತಲ್ಲ ಅಲ್ಲಿ ಸೈಡಲ್ಲಿ ಪೆಟ್ಟಿಗೆಯಲ್ಲಿ, ಅದು ಹೋಗಿದಲ್ಲ.
ರಡ್ಡು ಎದ್ಯಾಂಡು.
ಹಾಂ, ಅದು ಹೋಗೋದು. ರಾಣಿ ಇದ್ರೆ.
ರಾಣಿ ಕಾಣುವುದಿಲ್ಲ, ಇರ್ಬೇಕು ಒಳಗಡೆ ಅಲ್ಲ.
ಈಗ ಇಡೀ ರಾಯರ ಶುರು ಅಂಡು.
ಇದನ್ನು ಕೊಯ್ದು.
ಎಲ್ಲ ಹಿಟ್ಟು ಮತ್ತು ಸ್ವಲ್ಪ ದಿವಸ ಹೋಗ್ಬೇಕಾಗಿತ್ತದು.
ಅದಕ್ಕೆ ನೋವು ಮಾಡಿದರೆ ಅದು ಕಚ್ಚುತ್ತದೆ, ಇಲ್ಲದೆ ಏನಿಲ್ಲ. ಅದರಲ್ಲಿ ಇರಬೇಕು ರಾಣಿ.
ಅದು ಅದರಲ್ಲಿ ಹಿಟ್ಟಲ್ಲಿ ಇರ್ತದ ರಾಣಿ?
ದೊಡ್ಡ ಉಳಿತದೆ.
ಹಾಂ ಹಾಂ ಹಾಂ.
ಎಷ್ಟು ದೊಡ್ಡದಿರ್ತದೆ ರಾಣಿ?
ಗೊತ್ತಿಲ್ಲ. ನಾಲ್ಕಾಯಿತು, ಈಗ ಐದನೇದು. ಐದನೇದ್ರಲ್ಲಿ ಇಲ್ಲ, ರಾಣಿ ಜೇನಿಲ್ಲ.
ಅಲ್ಲಿ ಬಾಕ್ಸ್ ಇಟ್ಟರೆ ಏನು ಬರುವುದಿಲ್ಲ. ಇದರಲ್ಲಿ ಇರಬೇಕು. ಇದರಲ್ಲಿ ಇರುವ ಒಳಗಡೆ ಇನ್ನಿಲ್ಲ ಅಲ್ಲ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆಯಿತು. ಐತಿಜ್ಜಿ ಅವು ಇತ್ತನ ಒಂಜೇ ಸಾಲಡಿಪ್ಪ ನಾನು ಅವು.
ಇನ್ನೊಂದು ಕಾಣ್ತ ಸೈಡಲ್ಲಿ ಅಲ್ಲ?
ಹಾಂ, ಒಂದು.
ಒಂದು ಉಂಟು. ಅದು ಕೈಯಲ್ಲಿ ಇದು ನೋಡಿ.
ಅದು ಸಣ್ಣದಾಗಿರಬೇಕು.
ಮೆಲ್ಲ ಕೈಯಲ್ಲಿ ಅದು ಫುಲ್ ಉಂಟು ಅದು. ರಾಣಿಯಲ್ಲಿ ಹೋಗಿದೆ.
ಇನ್ನೂ ಉಂಟು ಅದು. ಅದು ಸಿಕ್ಕಿದ್ರೆ ಉಂಟು ಆಚೆ ಅಂಚೆ ಇಪ್ಪುಂಡು ಎಲ್ಲ.
ನಾದು.
ನೋವು ಆಗಲಿಲ್ಲ.
ಅವು ಅಂಚಿನ ಟಿಪ್ಪುಂಡು ನೀ. ಅಂಚೆ ಇತ್ತನೆಟ್ಟು ಕಟ್ಟೋಡಂಡಿ ಏತು ಬಂಗಾರು ಮಾರ. ಹ್ಞೂ, ಅವೆ ಅಂಡು.
ಲಾಸ್ಟ್ ಅಲ್ಲ?
ಹ್ಞೂ.
ಇದರಲ್ಲಿ
ಅದೆಲ್ಲ ಪೊಟ್ಟು.
ಅಲ್ಲೇ ಪೆಟ್ಟಿಗೆ ಇಟ್ಟರೆ ಏನು ಸಂತೋಷ. ಇಲ್ಲಿ ಪೆಟ್ಟಿಗೆ ಇಟ್ಟರೆ ಏನು ಒಂದು ಇದು ಮೊಟ್ಟೆದಿಟ್ಟು.
ಹಿಡಿದು ಹಿಡಿದು ಹಾಕಬೇಕು ಇದು.
ಬಗ್ಗು ಬಗ್ಗದ್ದು ನಾಡೊಂದುಲ್ಲೇರು ತುಲಿ ಗೈಸ್. ತರೆ ಉಂಡು ತುಲಿ, ತರೆ ಮಾಟೆಡ್ ಉಂಡು ಮುಲ್ಲೊಂಜಿ.
ಅದು ನೋಡ ಪೀಸು.
ಇದು ದಿಕ್ಕನು ಈಗ ಅದಕ್ಕೆ ಹಾಕುದು ಹೇಗೆ? ಕೈಯಲ್ಲಿ ಹಿಡ್ದು ಹಾಕುದಾ? ಹಾಂ ಹಾಂ.
ವೈರಸ್ ಬೇಕಾಯ್ತಾ?
ಹಾಂ ಅಲ್ಲ, ಅದೇ.
ಹಿಂಗೆ ಹಿಂಗೆ.
ಹಾಂ ಹಾಂ.
ಹಿಂಗೆ ಮುಚ್ಚರೆ ಆಯ್ತು ಹಿಂಗೆ.
ಹಾಂ ಹಾಂ, ಆಗ ರಾಣಿ ಜೇನು ಬರ್ತದಲ್ಲ. ಹ್ಞೂ ಹ್ಞೂ. ಇಂಚ ಒಂಜಿ ಎಣ್ಮ ಎದ್ದು ತಿಕ್ಕನು ಗಾಯ್ಸ್, ಮಾತ ಪೆಟ್ಟಿ ಇಪ್ಪುನ ಇಂಚ ಇತ್ತೆ ನನ್ನ ಕೈಟ್ ಪತ್ತು ಪಾಡ್ರೆ ಉಂಟು.
ಸ್ವಲ್ಪ ದಿವಸ ಇದ್ರೆ 1 ಕೆಜಿ 2 ಕೆಜಿ.
ತಿಂದಿದೆ.
ತುಲೆ ಚೀಯದ ಕೋಲುಗು ದೊಡ್ಡದ ನೆನ್ನು ಕಟ್ಟನ ರೀತಿ ತುಲೆ. ಅಂಚನೆ ಪೋ ಎಡ್ಡೆ ದೊಡ್ಡಪ್ಪ.
ಈ ತಿಂದಿದ್ದಾನ?
ಯಾನ್ ತಿಂತಿಜಿ, ಯಾನ್ ತಿನ್ನೋಡತಿ, ಯಾನ್ ಒಂಜಿ ಪೀಸ್ ತಿನ್ನುಂಟ.
ಮೊದಲು ಇತ್ತ ತಿಂದ ಲಕ್ಕ.
ಇಂಚ ಅಕ್ಲೆಗ್ ಒಂಜಿ ತೋಜೊರ್ತಿ ಅಂತ. ಸವಿ ಸವಿಯಾಗಿದೆ. ಸ್ವಾಮಿ, ನಾನು ನಿಮ್ಮ ರಘುದಯ ಕಾಸಾಯಿ ಸವಿ ಸವಿಯಾಗಿದೆ, ಸವಿ ಸವಿ. ಬಸ್ ಗೈಸ್, ಈ ವಿಡಿಯೋ ಇಷ್ಟ ಲೈಕ್ ಮಾಡ್ಬಿಡಿ, ಶೇರ್ ಮಾಡ್ಬಿಡಿ, ಸಬ್ಸ್ಕ್ರೈಬ್ ಮಾಡ್ಬಿಡಿ. ಬಾಯ್ ಬಾಯ್ ಗೈಸ್. ತುಪ್ಪ ಸವಿ ಸವಿಯಾಗಿದೆ. ತುಲೆ. Fantastic, excellent. ಬೊಕ ದೊಡ್ಡದನೆ ಈ ಮಾತ ಬಾರಿ ಎಡ್ಡೆ. ಸೂಪರ್.